ಮಡಿಕೇರಿಯ ಕುಂದೂರುಮೊಟ್ಟೆ ಶ್ರೀ ಚೌಟಿಮಾರಿಯಮ್ಮ ದೇವಸ್ಥಾನದಲ್ಲಿ ನಾಗದೇವರ ನೂತನ ಆಲಯ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಮತ್ತು ನಾಗದರ್ಶನ ಜರುಗಿತು. ಕ್ಷೇತ್ರದ ತಂತ್ರಿಗಳಾದ ಕೆ. ಶ್ರೀಕೃಷ್ಣ ಉಪಾಧ್ಯ ನೇತೃತ್ವದಲ್ಲಿ ದೇವತಾ ಕಾರ್ಯಗಳು ನಡೆದವು. ಫೆಬ್ರವರಿ 22ರ ಸಂಜೆ 6 ಗಂಟೆಯಿಂದ ವಿವಿಧ ಪೂಜಾ ಕಾರ್ಯಗಳು ಆರಂಭಗೊಂಡಿತು. ಫೆಬ್ರವರಿ 23ರ ಭಾನುವಾರ ಬೆಳಗ್ಗೆ 7:30 ಗಂಟೆಗೆ ಗುರುಗಣಪತಿ ಪೂಜೆ, ಗಣಪತಿ ಹೋಮ, 8:36ಕ್ಕೆ ನಾಗದೇವರ ಪ್ರತಿಷ್ಠೆ, ಪ್ರತಿಷ್ಠಾ ಹೋಮ, ಶಾಂತಿ ಹೋಮ, ಕಲಶಾಭಿಷೇಕ, ಅಲಂಕಾರ ಪೂಜೆ, ಮಹಾಪೂಜೆ, 11:30ಕ್ಕೆ ನಾಗದರ್ಶನ ಸೇವೆ ನಡೆಯಿತು. ಶ್ರೀ ಸುಬ್ರಹ್ಮಣ್ಯ ಮಧ್ಯಸ್ಥ ನಾಗಪಾತ್ರಿಗಳು ನಾಗದರ್ಶನ ನಡೆಸಿಕೊಟ್ಟರು. ನಾಡಿನ ಜನರಿಗೆ ಒಳಿತಾಗಲೆಂದು ದೇವಾಲಯದಲ್ಲಿ ನಾಗದರ್ಶನ ನಡೆಸಲಾಗಿದೆ ಎಂದು ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಸುನಿಲ್ ಸುಬ್ರಹ್ಮಣಿ ತಿಳಿಸಿದರು. ಟ್ರಸ್ಟಿ ಟಿಪಿ ರಮೇಶ್ ಮಾತನಾಡಿ, ಹಲವು ವರ್ಷದ ಹಿಂದೆಯೇ ನಾಗಬನ ಪ್ರತಿಷ್ಠಾಪನೆಯಾಗಿತ್ತು. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಸೂರ್ಯ ಸ್ಥಳದಲ್ಲಿ ನಾಗಬನ ಸ್ಥಾಪಿಸುವಂತೆ ತಿಳಿದು ಬಂತು. ಅದರಂತೆ ಇಂದು ಪ್ರತಿಷ್ಠಾಪನೆ ಮಾಡಿ ನಾಗದರ್ಶನ ನಡೆದಿದೆ ಎಂದು ತಿಳಿಸಿದರು.
ನಾಗದೇವತೆಯ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಸುಮಾರು ವರ್ಷಗಳ ಹಿಂದೆ ನಾಗಬನವನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಆಮೇಲೆ ಅದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹಿಂದೆ ಇದ್ದಂಥ ನಾಗಬನವನ್ನು ದೇವಿಯ ಹಿಂಭಾಗದಲ್ಲಿರೋದ್ರಿಂದ ಅದು ಶೂನ್ಯ ಸ್ಥಳಕ್ಕೆ ಹೋಗಬೇಕು ಅಂತ ಹೇಳ್ತಕ್ಕಂಥ ಬಂತು. ಅದು ಬಂದಾದ ನಂತರ ಈ ಶೂನ್ಯ ಸ್ಥಳದಲ್ಲೇ ಹೊಸ ನಾಗಬನವನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತು ಅದನ್ನು ಪ್ರತಿಷ್ಠಾಪನೆ ಮಾಡಿ ಆಗಿದೆ. ನಾಗದರ್ಶನ ಕಾರ್ಯಕ್ರಮ ಕೂಡ ಇತ್ತು. ಉಡುಪಿಯ ಮಧ್ಯಸ್ಥರು ಕೂಡ ಬಂದು ನಾಗದರ್ಶನವನ್ನು ಮಾಡಿ ಹೋದರು. ಬಹುಶಃ ನಾಗದೇವತೆಗೆ ಮತ್ತು ನಾಗ ಕನ್ನಿಕೆಗೆ ಕೊಡಬೇಕಾದಂಥ ಸ್ಥಳ ಏನಿತ್ತು ಅದನ್ನು ಕೊಟ್ಟಿದ್ದೀವಿ. ಭಕ್ತಾದಿಗಳು ದೇವಸ್ಥಾನಕ್ಕೆ ಬರುವಾಗ ಅಲ್ಲಿ ಕೂಡ ಹೋಗಿ ಅದನ್ನು ದರ್ಶನ ಪಡೆದು ಆ ದೇವಿಯ ಸಾನ್ನಿಧ್ಯದಲ್ಲಿ ಆಶೀರ್ವಾದವನ್ನು ಪಡ್ಕೊಳ್ಳಿ.
ಮಕ್ಕಳ ಪ್ರಶ್ನೆಯಲ್ಲಿ ಯಾವ ರೀತಿ ನಾಗಬನ ಮಾಡಬೇಕು ಅಂತ ಹೇಳುವ ರೀತಿಯಲ್ಲಿ ಇವತ್ತು ನಾವು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾಗದರ್ಶನ ಕೂಡ ಇತ್ತು. ಹಾಗೆಯೇ ಅನ್ನದಾನವನ್ನು ಏರ್ಪಡಿಸಿದ್ವಿ. ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಮಹಾಪೂಜೆ ಬಳಿಕ ತೀರ್ಥಪ್ರಸಾದ ವಿತರಿಸಲಾಯಿತು. ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.